ಅಯ್ಯೋ ಬನ್ನಿ ಬೇಗ, ಕಾಪಿ ಆಯ್ತದೆ.
ಅಯ್ಯೋ ಪುಣ್ಯಾತ್ಕಿತಿ, ಏನಿದು ಹಿಂಗೆ ನೀನು ಏನು ಜೀವ ತೆಗೆದು ಬಿಡ್ತಾಳೆ ಕಣಪ್ಪ.
ಕಾಪಿ ಮಾಡಿ ಇಟ್ಕೊಂಡು ಎಷ್ಟೊತ್ತಾಯ್ತು, ಆರಾದ್ರೂ ಕುಡಿಯಕ್ಕಾಗದ? ಬನ್ನಿ. ನಾಷ್ಟಕ್ಕೆ ಏನ್ ಮಾಡೋಣ?
ಓ ಏನೋ ಮಾಡೋಗು.
ಅಕ್ಕಿ ರೊಟ್ಟಿ ಹಾಕ್ಬಿಟ್ಟು ಹುಳಿ ಜಿನ್ಕ ಮಾಡೋಣ.
ಉಂಕತ್ ಮಾಡೋಗು. ಓ ಏನು ಗೌಡ್ರೆ, ಏನು ಕಾಪಿ ಗೀಪಿ ಕುಡಿತಾ ನಿಂತ್ಕೊಂಡ್ಬಿಟ್ರಲ್ಲ? ಓ ಬಣ್ಣ ಬನ್ನಿ ಬನ್ನಿ.
ಓ ಅಣ್ಣ ಏನು ಅಪ್ರೂಪ ಆಗೋದ್ರಲ್ಲ, ಕಾಫಿ ತಗೊಬತ್ತೀನಿ ರಣ.
ಬೇಡ ಕಣವ, ಕಾಪಿ ಗೀಪಿ ಏನು ಬೇಡ. ಅಲ್ಲ ಕಣವ, ಗಂಡಂಗೂ ಇರ್ತೀವಿ, ಏನು ಕಷ್ಟಪಡ್ಬೇಕು ಅಂತ ಆರಾಮಾಗಿರೋದಲ್ವಾ? ಮಗ ಮಿಲ್ಟ್ರಿಲಿ ಅವನೇ, ಬೇಕಾದ ಕೈ ತುಂಬ ಸಂಬಳ ಬರ್ತದೆ, ಆರಾಮಾಗಿರ್ದಾನೆ ಬಿಟ್ಟು ಇನ್ನು ವ್ಯವಸಾಯ ಅದು ಇದು ಅನ್ಕೊಂಡು ಸಂಕಟ ಪಡ್ತಾ ಕೂತಿದ್ದೀರಲ್ಲ. ಆಗ್ಲಿಂದ ನನ್ನ ಕೆಲಸ ಮಾಡಿರೋ ಸಾಕಾಯ್ಕಿಲ್ವಾ? ಆರಾಮಾಗಿರ್ರವ.
ಅಯ್ಯೋ ಅಣ್ಣ ಈಗಲೇ ಮೂಲೆಯಲ್ಲಿ ಕುತ್ಕೊಬಿಟ್ರೆ ಆದದ, ಸತ್ತಿರೋ ಗಂಟೆಗೆ ಬೇಕಲ್ವಣ್ಣ.
ಅದು ಸರಿನೇ, ಕೆಲಸ ಮಾಡಿದ್ರೆ ಆರೋಗ್ಯ ಚೆನ್ನಾಗಿರ್ತದೆ. ಹ್ಮ್, ಹೆಂಗೋ ಗಂಡು ಹೊರ್ತು ಆರಾಮಾಗಿದ್ದೀರಿ. ಒಬ್ಬ ಮಗ ಇನ್ನೇನಾಗಬೇಕು ನಿಮಗೆ? ಮಗನು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಮಿಲ್ಟ್ರಿಲ್ಲ ಅವನೇ, ಅದ್ರ ಬಗ್ಗೆ ಏನು ಚಿಂತೆ ಮಾಡಂಗಿಲ್ಲ. ನಿಮಗೆ ಗೊತ್ತಲ್ಲ, ಹೆಂಗೋ ಸದ್ಯಕ್ಕೆ ಜೀವನ ಚೆನ್ನಾಗದೆ, ಹೆಂಗೋ ಚೆನ್ನಾಗಿರಪ್ಪ, ಅದೇ ಅಲ್ವ ಬೇಕಾಗಿರೋದು. ಸರಿ ಕುಡೀರಿ ಯಜಮಾನ ಟೀಯಾ? ಬೇಡ, ಬರಾಗ ಟೀ ನಾಷ್ಟನ ಮುಗಿಸ್ಕೊಂಡೆಯ ತೋಟ ತಕೊಯ್ತಾವನಿ, ಹೋಗ್ಬಿಟ್ಟು ಬರ್ತೀನಿ ಕಣಪ್ಪ. ಹಾಂ ಸರಿ ಸರಿ ಆಯಿತು.
ಅಲ್ಲ ಕಣ್ರಿ, ನಾಗಂತಕ್ ಹೋಗಿ ದುಡ್ಡು ಇಸ್ಕೊ ಬನ್ನಿ ಅಂದಲ್ಲ, ಹೋಗಿದ್ರಾ?
ಅಲ್ಲ ಇನ್ನು ಯಾರಿಗೂ ಕೊಡೋಕ್ಕಾಯ್ತಿತ್ತಿಲ್ವಾ? ಆ ಹೋಗುವಾಗ ಅವ್ನು ಕೊಟ್ಟಿದ್ದಿಲ್ಲ, ಅವನೇನು ನಂಬ್ಕಸ್ತ ಅನ್ಕೊಬಿಟ್ಟಿದ್ಯಾ? ಬಾಡ ಇವನು ಅವನು ಕೊಟ್ಟಿದ್ದ ದುಡ್ಡನ್ನು ವಾಪಸ್ ಕೊಡಕ್ಕಿಲ್ಲ ಕಲೆ. ನೀನು ಎಷ್ಟು ಹೇಳು ಅವ್ನು ಕೊಡಕ್ಕಿಲ್ಲ. ನಾನು ಅವತ್ತೇ ಹೇಳ್ದೆ ಕೊಡ್ಬೇಡ ನೀನು ಅಂತ.
ಸಮಯ ಸಂದರ್ಭ ಅನ್ನೋದು ಎಂತರ್ಗೂ ಬರ್ತದಲ್ವಾ, ಸುಮ್ಮನಿರಿ, ಹೋಗ್ಬಿಟ್ಟು ನಾನು ಕೇಳ್ಕೊ ಬರ್ತೀನಿ, ಬಂದ್ಬಿಟ್ಟು ದನ ಬಿಟ್ಕೊ ಹೋಯ್ತೀನಿ.
ಸರಿ ಸರಿ, ನನಗೆ ಇವತ್ತು ಬರೋಕ್ಕಾಗಿಲ್ಲ, ಹೊಸ ಕೆಲಸ ಅದೇ, ಸಿಟಿಗೆ ಹೋಯ್ತೀನಿ. ಇವತ್ತು ಒಂದಿವ್ಸ ನೀನು ಮೇಯ್ಸು, ನಾಳೆಕಿನ್ ಬೇಕಾ ನಾನು ಅಟ್ಕೊ ಹೋಯ್ತೀನಿ.
ಅಯ್ಯೋ ನಿವಂಗ ಅನ್ನೋದೇ ಆಯ್ತು, ಇನ್ನೇ ನಾನು ತಾನೇ ಮನೆ ತಗ ಕೂತ್ಕೊಂಡು ಏನು ಕೆಲಸ, ನಾನೇ ಮೇಯ್ಸ್ಕೊ ಬರ್ತೀನಿ ಬಿಡಿ.
ಆಯಿತು ಓಟ್ ಬಾ. ಮುಂಚೆಗೆ ಹೋಗೋವಂತ ದುಡ್ಡು ಇಸ್ಕೊ ಬಂದ್ಬಿಡು, ಆಮೇಲೆ ಹೋಗುವೆ.
ಹ್ಞೂ ಹೋಯ್ತೀನಿ ಈಗ, ಹೋಗ್ಬಿಟ್ಟು ಕೇಳ್ತೀನಿ ಅವನ್ನ. ನಾಗ ನಾಗ ನಾಗ.
ಥೂ, ಒಳ್ಳೆ ಬೆಳ್ ಬೆಳಗ್ಗೆನೇ ಬಂದ್ಬಿಟ್ಲು. ಎದ್ದ ತಕ್ಷಣ ಇವಳು ಮಕ ನೋಡಿದೆ, ಇನ್ನಂತೂ ಯಾವಾರಗಳು ಯಾವುದು ಹುಟ್ಟಕ್ಕಿಲ್ಲ, ಏನು ಲಕ್ಷ ಕೊಟ್ಟಿರಲ್ಲ ಹಂಗೆ ಬರ್ತಾಳೆ.
ನಾಗ ನಾಗ ಯಾಕಪ್ಪ ಏನಾತ ತಿರಿಕ ಮಾತಾಡ್ತೀವಿ? ಅಲ್ಲ ಕಣಪ್ಪ, ನಿನಗೆ ದುಡ್ಡು ಕೊಟ್ಟು ಎಷ್ಟು ದಿವಸ ಆಯಿತು? ಸಂಜೆ ಹೊತ್ತು ಕೊಡ್ತೀನಿ ಕಣಮ್ಮ, ಚೀಟಿ ಅದೇನ್ಬಿಟ್ಟು ಇಸ್ಕೊಬಿಟ್ಟು ನೀನು ಹಿಂಗೆ ಕೊಡ್ದು ನಿಂಗೆ ಹೊಟ್ಟೆ ಉರಿಸ್ತಿದ್ದಿಲ್ಲ ಸರಿಯಪ್ಪ?
ನಮ್ಮ ಒಳ್ಳೆ ಏನು ನಿಂದು ಒಳ್ಳೆ ಕಾಟಾಗೋಯ್ತಲ್ಲ, ಏನು ಲಕ್ಷ ಕೊಡ್ಬೇಕಾ ನಿನಗೆ? ಐದು ಸಾವಿರ ರೂಪಾಯಿಗೆ ಹಿಂಗೆ ಆಗ್ತೀಯಲ್ಲ, ಯಾರೋ ನೋಡಿದವರು ಎಲ್ಲೋ ಒಂದು ಲಕ್ಷ ದುಡ್ಡು ಇಸ್ಕೊಬಿಟ್ಟಿರ್ಬೇಕು, ನಾಗ ಇವು ಅಮ್ಮ ತಗೊಂಡ್ಬೇಕು, ಕೊಡ್ತೀನಿ ಹೋಗು, ಏನು ಊರು ಬಿಟ್ಟೋಯ್ಕಿಲ್ಲ.
ಏನಪ್ಪ ಏನು ಇವತ್ತು ಹಿಂಗೆ ಮಾತಾಡ್ತೀಯಲ್ಲ, ಅವತ್ತಿಗೆ ಏನೈತಿಲ್ಲ ನಿನಗೆ? ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಬಿಟ್ಟು ನೀನುವೇ. ಅಲ್ಲ ಸಂಘಕ್ಕೆ ದುಡ್ಡು ಕಟ್ಬೇಕು ಅಂದ್ಬಿಟ್ಟು ಎದೆ ಮೇಲೆ ನಿಂತ್ಕೊಂಡು ಐದು ಸಾವಿರ ರೂಪಾಯಿ ದುಡ್ಡು ಇಸ್ಕೊಬಂದೆ, ಅದು ಯಾವ್ದೋ ದುಡ್ಡು ನಾನೇನು ಬಡ್ಡಿ ಅವರ ಮಾಡ್ತಿದ್ದಾನ? ಓ ಒಳ್ಳೆ ಚೆನ್ನಾಗಿ ಹೇಳ್ತೀಯ ಬಿಟ್ಟು ನೀನುವೇ. ಬಡ್ಡಿ ಗಿಡ್ಡಿ ಕೊಟ್ಟಿದ್ದೆ ನಾನು, ಸಮಯ ತೀರ್ಸ್ಕೊಂಡು ಕೊಡ್ತೀನಿ ಅಂದ್ರೆ ಕೊಡ್ಬೇಕು ತಾನೆ ನೀನು?
ನೋಡಮ್ಮ, ಇದೆಲ್ಲ ಐಕಿಲ್ಲ ನನಗೆ, ಇದೇ ಆಪತ್ತದ ನನಗೆ. ಒಳ್ಳೆ ಮಾತಲ್ಲಿ ಹೇಳ್ತಾನೆ, ಸುಮ್ಮನೆ ಹೋಗಿ ನೀವು, ಕೊಡ್ತೀನಂತೆ, ಏನು ತಿನ್ಕೊ ಹೋಯ್ಕಿಲ್ಲ.
ಥೂ ಹಿಂಗೆ ಮಾತಾಡ್ತೀಯಲ್ಲ, ನಾಚಿಕೆ ಆಯ್ತು ನಿನ್ಗೆ. ಇಸ್ಕೊಬಿಡು ದುಡ್ಡ. ಓ ನಮ್ಮ ಮನೇಲಿ ಬಂದ್ರು ನಮ್ಮ ಮನೆಯವ್ರಿಗೂ ಬೋತ್ ಕಳ್ಸಿ ಅಂತೆ, ನಾವು ಕಾಸು ಕೊಟ್ಬಿಟ್ಟು ನಿನ್ ಕೈಲಿ ಬಯಸ್ಕೋಬೇಕಾ? ಇದೇ ಮನೆ ಬರೋ ಅಂದಾರ ನಿನ್ಗೆ?
ಏನಮ್ಮ ಕೊಡಕ್ಕಿಲ್ಲ ಕೊಡಕ್ಕಿಲ್ಲ, ಅದೇನು ಮಾಡ್ಕೊಂಡು ಮಾಡ್ಕೋಗು.
ನೋಡು, ನೀನು ಸುಮ್ಮನೆ ಬಿಡ್ತೀನಿ ಅಂತ ಅನ್ಕೋಬೇಡ, ನಾನು ಮಾತ್ರ ಎಂತವಳಂತ ಇನ್ನೂ ಗೊತ್ತಿಲ್ಲ ನಿನ್ಗೆ. ಹೋಗ್ಬಿಟ್ಟು ನ್ಯಾಯ ಕೊಟ್ಬಿಟ್ಟು ನಿನ್ಗೆ ನೋಡ್ಕೊ, ದಂಡ ದಂಡ ಹಾಕಿಸ್ತೀನಿ, ದಂಡ ಕಟ್ತಾಗ್ಲೇ ನಿನ್ಗೆ ಮರುಬದಿ ಸಿಗೋದು. ನಾನೇನೋ ಬಾಯಲ್ಲಿ ಹೇಳ್ಕೊ ಹೋಯ್ತೀನಿ ಅಂತವ.
ನೀನು ಋಣ ಏನೋ ತಿನ್ಕೊ ಹೋಯ್ಕಿಲ್ಲ, ಈಗ ಈಗ ಮುಂದಿನ ವಾರ ಚೀಟಿ ಹಾಕ್ತೀನಿ, ಬಿಸಾಕ್ತೀನಿ, ಹೋಗಮ್ಮ ಬಡ್ಡಿ ಸೇರ್ಸಯ್ಯ.
ನಾನು ಎಲ್ಲಿ ಆಗ್ಲೇ ನಾನೇನು ಬಡ್ಡಿ ವ್ಯವಹಾರ ಮಾಡ್ತಿಲ್ಲ ನಾನು, ಸರಿಯಾ? ಇವೆಲ್ಲ ನನ್ ಕೊಟ್ಟು ಆಟ ಆಡ್ಬೇಡ ನೀನು. ಮೊದಲು ಮರುವಾದಿಂದ ಸಂಜೆ ಹೊತ್ತಿಗೆ ದುಡ್ಡು ತಂದ್ಕೊಡು.
ಥೂ, ಇವ ಅಮ್ಮಂತ ಎಲ್ಲೆಲ್ಲ ಇಸ್ಕೊಂಡೆ ನಾನು.
ಇಸ್ಕೋಬೇಕಾದ್ರೆ ಇರ್ ಬಂದ್ರೆ ಕೊಡಕ್ಕೂ ಅಡಂಗೆ ಅಂತ ಚೆನ್ನಾಗಿ ಆಡ್ತೀಯ ಬಿಡು ನೀನುವೇ.
ಅಮ್ಮ ಹೇಳ್ತೇನೆ ತಾನೇ ಚೀಟಿಗೆ ಇದು ಅರ್ಜಿ ಹಾಕ್ಬಿಟ್ಟು ನಿನ್ಗೆ ದುಡ್ಡು ಬಿಸಾಕ್ತೀನಿ ಅಂತ. ಏನಂಗೆ ಮಾತಾಡ್ತಿದ್ದೀನಿ ನೀನು? ಜನಗಳು ನೋಡ್ಲಿ ಅಂತವ. ಏನು ದೊಡ್ಡ ಕೋಟಿ ಅಧಿಪತಿ ಇವಳು, ಒಂದು ಕೋಟಿಗಟ್ಟಲೆ ಸಾಲ ಕೊಟ್ಟಾಳೆ, ಅರ್ಕತ್ತ ನಿಂತಾಳೆ ಇಲ್ಲಿ.
ಏ ಹೊಸಿ ಮರುವಾದಿ ಕೊಟ್ಟು ಮಾತಾಡೋದ್ ಕಲಿ ನೀನು, ಹಿರಿಯರ್ ಕಿರಿಯರ್ ಅನ್ನೋದನ್ನ. ಥೂ, ನಿಮ್ಮ ಅವ್ವ ಅಪ್ಪ ಎಷ್ಟು ಒಳ್ಳೆಯವರು ಅಂತ ಹೊಟ್ಟೆಲಿ ಇಂಥ ಮಗ ಅಂತ ಹುಟ್ಟಿದಿ ನೋಡು. ಖಾಲಿ ಪೋಲಿ ನನ್ನ ಮಗನೇ, ಬಂದ್ಬಿಟ್ಟು ಮನೆ ಬಾಕ್ಲ ಕುತ್ಕೊಂಡು ಚೀಟಿಗೆ ದುಡ್ಡು ಬೇಕು ಅಂದ್ಬಿಟ್ಟು ಇಸ್ಕೊಬಂದ್ಬಿಟ್ಟು ಇವತ್ತು ಅವತಾರ ಆಡ್ತಿದೀಯಾ. ಕೊಡಕ್ಕಾಗ್ಲಿ ನನ್ನ ಮೇಲೆ ಯಾಕೆ ಇಸ್ಕೋಬೇಕಾಗಿತ್ತು ನೀನು?
ಇವಾಗ ಹೇಳ್ತೇನೆ ತಾನೇ, ಒಳ್ಳೆ ಮಾತ್ರ ಹೋಗಮ್ಮ ನೀನು.
ಏ ನಾನು ಹೇಳ್ತೇನೆ ಕೇಳ್ಕೊ, ಸಂಜೆ ಹೊತ್ತಿಗೆ ನಾನು ದುಡ್ಡ ತಂದ್ಕೊಟ್ಟಿಲ್ಲ ಅಂದ್ರೆ ನಾಳೆಗೆ ನಿಂಗೆ ನ್ಯಾಯ ಕೊಡ್ತೀನಿ ತಿಳ್ಕೊಬಿಡು.
ಏನು ಇವಳೆ ಸರಿ ಕೊಡ್ಬಾರ್ದು ದುಡ್ಡು ಕೊಟ್ಟವಳೆ, ಏನು ತಲೆ ತಿಂತಾಳೆ. ಗೌರಿ ಗೌರಿ ಗೌರಿ, ಅಲ್ಲ ಹೊಲ್ತವು ಅಲ್ಲೂ ಇಲ್ಲ. ಎಷ್ಟು ನಾಲ್ಕು ಗಂಟೆ ನಾಲ್ಕುವರೆಗೆಲ್ಲ ಸಟ್ಕೊಂಡು ಹೊಲ್ತಕ್ಕೆ ಬಂದ್ಬಿಡೋಳು. ಇವತ್ತು ಎಲ್ಲಿ ಹೊಂಟೋಗಿದ್ದಾಳೆ ದನ ಮೇಯ್ಸಕ್ಕೆ? ಎಲ್ಲೂ ಪತ್ತೆನೇ ಇಲ್ವಲ್ಲ. ಗೌರಿ ಗೌರಿ, ಅಲ್ಲ ಯಾವಾಗಲೂ ನಮ್ಮ ಹೊಲ್ತವ್ ಮೇಯ್ಸ್ತಿದ್ಲು, ಅಲ್ಲಿಗೋದೆ ಅಲ್ಲೂ ಇಲ್ಲ, ಎಲ್ಲಿ ಹೊಂಟೋದ್ಲು ಇವಳು? ಆ ಇದು ಗೌರಿ ಫೋನ್ ಅಲ್ವಾ? ಅಯ್ಯಪ್ಪ, ಇದನ್ನು ಫೋನ್ ಎಸ್ಬಿಟ್ಟು ಎಲ್ಗೋದ್ಲು? ಗೌರಿ ಗೌರಿ ಗೌರಿ.
ಅಣ್ಣ ಸಮಾಧಾನ ಮಾಡ್ಕಣ, ಅಳು ಬೇಡ ಸುಮ್ಕಿರು.
ಅಯ್ಯೋ ನನ್ನ ಗೌರಿ ಎಲ್ಲೋದ್ಲೋ ಏನೋ ಒಂದು ಗೊತ್ತಾಯ್ತಿಲ್ಲ ಕಣ್ಮಗ. ನಿನ್ನೆಯಿಂದನೂ ಮನೆಗೆ ಬಂದಿಲ್ಲ. ಸಂಜೆ ಆಯ್ತಾ ಸ, ಅದೆಲ್ಲಿತ್ತೋ ಕೊಟ್ಟಿಗೆ ಬಂದು ನಿಂತದೆ. ಈ ಮೊಬೈಲ್ ಫೋನ್ ಬಿಟ್ರೆ ಇನ್ನು ಅವಳು ಸುಳಿವೇ ಇಲ್ಲ ಕಣವ. ಇದು ಅವನಿ ಮತ್ಕೆ ಫೋನೆಯ. ಏನು ಮಾಡಬೇಕು ಅಂತ ನನಗೆ ಕೈ ಕಾಲೇ ಬರ್ತಾ ಇಲ್ಲ. ನನ್ನ ಹೆಂಡ್ತಿ ಇಲ್ದೇ ಒಂದು ದಿವಸ ನಾನು ಇರ್ತಿದ್ದಿಲ್ಲ. ಇವಾಗ ಹೆಂಗಿರಾನೆ ಮಗ, ಹೆಂಗಿರಾನೆ ಹೇಳು.
ಅಣ್ಣ ಸಮಾಧಾನ ಮಾಡ್ಕಣ, ಸಮಾಧಾನ ಮಾಡ್ಕೊ. ನೋಡು ನಡಿ ಹೋಗಿ ಸ್ಟೇಷನ್ಗೂ ಕಂಪ್ಲೇಂಟ್ ಕೊಡೋದ, ಅದಕ್ಕೆ ಕಾಣೆಯಾಗವ್ರೆ ಅಂದ್ಬಿಟ್ಟು.
ಹ್ಞೂ ನಡಿ, ಮೊದಲು ಕಂಪ್ಲೇಂಟ್ ಕೊಡೋದ. ನನ್ನ ಹೆಂಡ್ತಿ ಇಲ್ದಾನೆ ಮನೆ ಒಳಗೆ ಹೋಗಾಯ್ತಿಲ್ಲ ನನಗೆ. ನನ್ನ ಪರಿಸ್ಥಿತಿ ಹಿಂಗಾಯ್ತು ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ನಾನು ಎಷ್ಟು ಮಟ್ಟಿಗೆ ಇಷ್ಟಪಡ್ತಿದ್ಲು ಗೊತ್ತಾ ನನ್ನ ಹೆಂಡ್ತಿ. ಅಯ್ಯೋ, ಒಂದು ಗಂಡಿಗೂ ನನ್ನ ಬಿಟ್ಟು ಇರ್ತಿದ್ದಿಲ್ಲ ಕಣೋ. ಈಗ ಹೆಂಗಿದ್ದಾಳ ಕಣ್ಣೆ ನಿಮ್ಮತ್ಗೆ.
ಆಯ್ತು ಕನ್ನಡ, ಅಳು ಬೇಡ ಸುಮ್ಕಿರು, ಆ ಭಗವಂತ ಒಳ್ಳೇದು ಮಾಡೇ ಮಾಡ್ತಾನೆ. ಬಾ ಅಣ್ಣ ಬಾ.
ನೋಡಿ, ನೀವು ಅಳೋದು ನಿಲ್ಸ್ಬಿಟ್ಟು ಏನಾಯ್ತು ಅಂತ ಹೇಳಿದ್ರೆ ಅಲ್ವಾ ನಮ್ಗೆ ಅರ್ಥ ಆಗೋದು. ಏನಾಯ್ತು ಅಂತ ಡೀಟೇಲಾಗಿ ಹೇಳಿ. ಅಳೋದು ನಿಲ್ಸಿ ನೀವು. ಅಯ್ಯೋ ಸಾ, ಹೆಂಗೆ ಸಾ ನಾವು ನಿನ್ ಸರ್ ಹೇಳದ? ನನ್ನ ಹೆಂಡ್ತಿ ಬಿಟ್ಬಿಡು ಒಂದು ದಿವ್ಸ ಇರ್ತಿದ್ದಿಲ್ಲ ಸಾ. ದಯವಿಟ್ಟು ನಮಗೆ ತನಿಖೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಿ. ಅದೇನು ನಡೀತು ಅಂತ ಡೀಟೇಲಾಗಿ ನೀವು ಹೇಳ್ದಾಗ ತಾನೇ ನನಗೆ ಗೊತ್ತಾಗೋದು. ದಯವಿಟ್ಟು ಅದೇನು ನಡೀತು ಅಂತ ಹೇಳಿ. ಸರ್, ಅವತ್ತು ಮಾಮೂಲಿ ಒಂದಿನದ ಎದ್ಲು ಸರ್. ಎದ್ಬಿಟ್ಟು ನನಗೆ ಕಾಫಿ ಕೊಟ್ಲು. ಕಾಫಿ ಕೊಟ್ಬಿಟ್ಟು ರೊಟ್ಟಿ ಹುಳಿ ಚಿನ್ಕನು ಮಾಡಿದ್ದು ತಿಂದೆ. ತಿಂದ್ಮೇಲೆ ನಾನು ಸಿಟಿಲಿ ಕೆಲಸ ಇತ್ತು, ಸಿಟಿಲಿ ಕೆಲ್ಸಕ್ಕೆ ಹೋಗ್ತೀನಿ, ಅದೇನು ಕೆಲಸ ಮುಗಿಸ್ಕೊ ಬರ್ತೀನಿ, ಹೊಸ ಹಟ್ಕೊಂಡು ಅಲ್ತಕ್ಕೆ ಹೋಗು ಅಂದೆ. ಡೈಲಿ ಅವಳೇ ಹೋಯ್ತಿದ್ಲು, ಒಂದೊಂದು ದಿವ್ಸ ಮಾತ್ರ ನಾನು ಹೋಯ್ತಿದ್ದೆ. ಅವತ್ತು ಅವಳು ಹೋದ್ಲು ಸಹ, ನಾನು ಅವಳು ಹತ್ತಾಗ ಹೊಲ್ತಕ್ಕೆ ಹೋದ್ಲು, ನಾನು ಇತ್ತಾಗ ಮೈಸೂರಿಗೆ ಹೋದೆ. ಅಲ್ಲಿ ಹೋಗ್ಬೇಕಾದ್ರೆ ಸಂಜೆ, ನಾನು ಬರ್ಬೇಕಾದ್ರೆ ಸಂಜೆ ಆಯಿತು. ಬಂದು ನೋಡ್ತೀನಿ, ಅಲ್ಲಿ ಐದುವರೆ ಆಗದೆ, ಅವಳು ಮನೆ ತಗ ಬಂದಿದ್ದಿಲ್ಲ. ಆಗ ನನಗೆ ಗಾಬರಿ ಆದಂಗೆ ಆಯಿತು. ಯಾವತ್ತು ನಾಲ್ಕು ನಾಲ್ಕುವರೆಗೆಲ್ಲ ಬಂದ್ಬಿಡೋಳು, ಅವತ್ತು ಇನ್ನೂ ಬಂದಿದ್ದಿಲ್ಲ. ನನಗೆ ಗಾಬರಿ ಆಗ್ಬಿಟ್ಟು ಇದೇನಾಯ್ತಪ್ಪ ಹಿಂಗೆ ಅಂದ್ಬಿಟ್ಟು ಹೊಲ್ತಾಗೆಲ್ಲ ಹೋಗಿ ನೋಡಿದೆ, ಅಲ್ಲೂ ಇದ್ದಿದ್ದಿಲ್ಲ. ಅಲ್ಲಿ ದಂಡಿನ ಮಾಡಾದೆ ನಾವು ಹೊಸ ಮೇಯ್ಸೋ ಜಾಗ, ಅಲ್ಲಿಗೆ ಹೋಗಿ ನೋಡ್ತೀನಿ, ಫೋನ್ ಬಿದ್ದದೆ ಸರ್. ಈ ಫೋನ್ ಬಿದ್ದದೆ. ಸಂಜೆ ಹೊತ್ತು ಕಳ್ಸೋನು ಮನೆಗೆ ಬಂತು, ಆದರೆ ನನ್ನ ಗೌರಿ ಮಾತ್ರ ಬಂದಿಲ್ಲ ಸರ್.
ದಯವಿಟ್ಟು ಸಮಾಧಾನ ಮಾಡ್ಕೊಳ್ಳಿ ಯಜಮಾನ್ರೆ. ಅಮ್ಮ, ನೀವೇನಾಗಬೇಕು?
ಸರ್, ನಾನು ಇವರ ತಂಗಿ ಸರ್. ನಮ್ಮ ಅತ್ತಿಗೆನೇ ಅವ್ರು ಕಾಣೆಯಾಗಿರೋದು.
ಹಾಂ ಅಮ್ಮ, ಹೇಗೆ ನಿಮ್ಮ ಕುಟೆಲ್ಲ ಚೆನ್ನಾಗಿದ್ರಾ?
ಅಯ್ಯೋ, ತುಂಬ ಚೆನ್ನಾಗಿದ್ರು ಸರ್. ನಮ್ಮನ್ನ ನಾದ್ನೀರನ್ನೋ ಥರ ನೋಡ್ಕೊಂಡಿದ್ದಿಲ್ಲ ನಮ್ಮ ಅತ್ತಿಗೆ. ಮಕ್ಳಿಗಿಂತ ಹೆಚ್ಚಾಗಿ ನೋಡ್ಕೊತಿದ್ರು. ನಮ್ಮ ಅವ್ವ ಅಪ್ಪ ಚಿಕ್ಕ ವಯಸ್ಸಲ್ಲೇ ಸತ್ತೋಗಿದ್ರು. ಆದ್ರೆ ಇವ್ರು ಮಾತ್ರ ನಮ್ಮನ್ನ ತಾಯಿಗಿಂತ ಹೆಚ್ಚಾಗಿ ನೋಡ್ಕೊತಿದ್ರು. ತುಂಬ ಚೆನ್ನಾಗಿ ನೋಡ್ಕೊತಿದ್ರು ಸರ್.
ನೀವು ಯಾವಾಗ ಬಂದ್ರಿ?
ಅಣ್ಣ ಫೋನ್ ಮಾಡಿತ್ತು, ನಿಮ್ಮ ಅತ್ತಿಗೆ ಕಾಣ್ತಿಲ್ಲ ಅಂದ್ಬಿಟ್ಟು, ಅದಕ್ಕೆ ಬಂದೆ ಸರ್.
ಏನ್ರಿ ಜಗ್ಗಿಗಳಾಗಿತ್ತು ಹೇಗೆ? ನಿಜ ಹೇಳ್ಬೇಕು, ಸುಳ್ಳು ಹೇಳಂಗಿಲ್ಲ. ಸರ್, ಅಯ್ಯೋ ಸರ್, ಹೆಂಗೆ ಹೇಳೋದು ಸರ್ ನಿಮಗೆ? ಒಂದು ದಿವಸ ನಾನು ಹೇಳ್ತೀನಿ, ನಾನು ಮಾಡ್ದಾಡ್ದವ್ರೆಲ್ಲ ಸರ್. ಊರಲ್ಲಿ ಅಷ್ಟೊಂದು ಒಳ್ಳೆ ಜನ ಅನ್ಸ್ಕೊಂಡಿದ್ದ ಸರ್ ನಾವು. ನನ್ನ ಗೌರಿ ಎಲ್ಲೋದ್ಲು ಏನೋ. ನೋಡಿ, ಕೆರೆ ಮಾಳದಲ್ಲಿ ಏನು ಸಿಕ್ತು ಅಂದ್ರಿ? ಫೋನಾ? ಹ್ಞೂ ಸರ್, ಈ ಫೋನೇ ಸಿಕ್ಕಿದ್ದು ಸರ್. ಸರಿ ಸರಿ, ಕೊಡಿಯೋ ಫೋನ್ನ. ನೋಡಿ, ಈ ಫೋನ್ ನನ್ನ ಹತ್ರನೇ ಇರಲಿ, ಇನ್ವೆಸ್ಟಿಗೇಷನ್ಗೆ ಹೆಲ್ಪ್ ಆಗುತ್ತೆ, ಸರಿನಾ? ಸರಿ ಸರ್, ಆಯಿತು, ನಿಮ್ಮ ಹತ್ರನೇ ಇರಲಿ ಸರ್. ನನ್ನ ಗೌರಿ ಹುಡಿ ಕೊಟ್ಬಿಡಿ ಸರ್. ನಾನು ಎತ್ತಿಲ್ದಾನೆ ಊಟ ಸೇರ್ತಾ ಇಲ್ಲ, ನಿದ್ದೆ ಬರ್ತಾ ಇಲ್ಲ, ನೆಮ್ಮದಿನೇ ಇಲ್ದಂಗೆ ಆಗೋದು ಸರ್. ನೋಡಿ ಯಜಮಾನ್ರೆ, ನೀವು ನಮಗೆ ಸ್ಪಂದಿಸ್ದಂಗೆ ನಾವು ಇನ್ವೆಸ್ಟಿಗೇಷನ್ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ. ನೀವು ಹೊತ್ಕೊಂಡು ಕೂತ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ. ನಿಮ್ಮ ಹೆಂಡತಿ ಮನೆಗೆ ಬರಬೇಕು ಅಂದರೆ ನೀವು ಎಲ್ಲ ಡೀಟೇಲಾಗಿ ಹೇಳ್ಬೇಕು. ಇತ್ತೀಚೆಗೆ ಅವ್ರ ಜೊತೆ ಯಾರೋ ಜಗಳ ಆ ಥರ ಏನಾರು ಇತ್ತಾ? ಹ್ಞೂ ಸರ್, ನಮ್ಮೂರಲ್ಲಿ ನಾಗ ಅಂದ್ಬಿಟ್ಟು ಚೀಟಿಗೆ ದುಡ್ಡಿಲ್ಲ ಅಂದ್ಬಿಟ್ಟು ಐದು ಸಾವಿರ ರೂಪಾಯಿ ದುಡ್ಡು ಇಸ್ಕೊಂಡಿದ್ದೆ ಸರ್. ಅವಳು ಮಾತ್ರ ಕೇಳಕ್ಕೆ ಹೋಯ್ತೀನಿ ಅಂದ್ಬಿಟ್ಟು ಅವಳು ಕಾಣೆ ದಿಸ್ಲು ಬೆಳಗ್ಗೆ ಹೊತ್ತು ಹೋಗಿದ್ಲು ಸರ್. ಅವನು ಅದೇನೋ ಕೋಪ ಮಾಡ್ಕೊಂಡು ಗಿಂಜಾಡ್ದ, ನನಗೆ ಬೈಯಕ್ಕೆ ಬರ್ತಾನೆ ಹಂಗೆ ಹಿಂಗೆ ಅಂತ ನನ್ ಕೂಟಂಗಂತಿದ್ಲು. ನಾನು ಸುಮ್ಮನಿರು ಆಯಿತು, ಕೊಟ್ಟಾಗದೆ ಇಸ್ಕೊಳಕ್ಕಾಯ್ತದೆ ಅಂತ ಅಂದೆ ಸರ್. ಅಷ್ಟೇ ಸರ್. ಯಾವ ರೀ ಅವನು? ಸರ್, ನಮ್ಮೂರೇ, ನಮ್ಮನೆ ತವೆ ಅವ್ರ ಮನೆ. ಸರಿ ಸರಿ, ನೋಡಿ ಅಮ್ಮ, ಕರ್ಕೊಂಡೋಗಿ ನಿಮ್ಮ ಅಣ್ಣನ. ನಾವು ಯಾವಾಗ ಬರಬೇಕು ಅಂತ ಹೇಳ್ತೀವಿ, ಅವಾಗ ಸ್ಟೇಷನ್ಗೆ ಬರಬೇಕಾಗುತ್ತೆ, ಓಕೆನಾ?
ಸರಿ ಸರ್, ಆಯಿತು, ಬರ್ತೀವಿ.
ಓಕೆ ಅಮ್ಮ, ಕರ್ಕೊಂಡೋಗಿ ಇವಾಗ.
ಅಣ್ಣ ಬಣ್ಣ ಬಾ, ನಡಿ ಹೋಗದ.
ಮನೇಲಿ ಯಾರಿದ್ದೀರಾ ಸರ್? ಸರ್ ನೀವು ಇಲ್ಲಿ ಏನಪ್ಪ ಗಾಬರಿ ಆಗ್ತಾ ಇದೆಯಾ? ಯಾಕಪ್ಪ ಇಲ್ಲಿ ಬಂದ್ರು ಅಂತ? ಏನು ಇದ್ದಕ್ಕಿದ್ದಂಗೆ ಪೊಲೀಸ್ ಪ್ರತ್ಯಕ್ಷ ಆಗ್ಬಿಟ್ರು ಅಂದ್ಬಿಟ್ಟು ಭಯ ಆಗ್ತಾ ಇದೆಯಾ? ಸರ್, ನಾನೇನಕ್ಕೆ ಭಯ ಪಡ್ಲಿ? ಅಲ್ಲ, ಇದ್ದಕ್ಕಿದ್ದಂಗೆ ಪೊಲೀಸ್ ನೋಡಿದ್ನಲ್ಲ, ಎಂತರಿಗಾದ್ರೂ ಗಾಬರಿ ಆಗಲ್ವಾ? ಯಾಕೆ ಗಾಬರಿ ಆಗಬೇಕು? ನೀನು ತಪ್ಪು ಮಾಡಲಿಲ್ಲ ಅಂದ್ರೆ ಏನಕ್ಕೆ ಗಾಬರಿ ಆಗಬೇಕು? ಸರ್, ಏನು ಸರ್ ಹಿಂಗೆ ಮಾತಾಡ್ತೀರಿ ನೀವು? ನಿಜಕ್ಕೂ ನಾನು ಆ ಥರದವನಲ್ಲ ಸರ್. ನೀನು ಯಾವ ಥರದವನು ಅಂತ ಸ್ಟೇಷನ್ ಗೊತ್ತಾಗುತ್ತೆ, ಬರೋ. ಸರ್, ಏನು ಸರ್ ಹೇಳ್ತಿದ್ರಿ? ನಾನೇ ಬರಲಿ ಸ್ಟೇಷನ್ಗೆ? ಸರ್, ನಾನಂತೂ ಬರೋಕಿಲ್ಲ. ಏನೋ ಏನೋ ಆಟ ಆಡ್ತಾ ಇದೆಯೇನೋ ನೀನು? ಮೂರು ನಾಲ್ಕು ದಿನದಿಂದ ಫೋನ್ ಸ್ವಿಚ್ ಆಫ್ ಆಗೈತಲ್ಲ, ಯಾಕೋ ನಿಂದು? ಇದೇ ಊರ ಗೌರಮ್ಮ ಅವ್ರು ಕಾಣೆಯಾಗಿದ್ದಾರೆ ಗೊತ್ತಾ? ಸರ್, ಅವ ಅಮ್ಮ ಕಾಣೆಯಾಗಿರೋದಕ್ಕೂ ನನಗೂ ಏನು ಸಂಬಂಧ ಸರ್? ನಾನು ಫೋನ್ ಕೆಟ್ಟೋಗಿತ್ತು, ನೀರೊಳಗಡೆ ಬಿದ್ದು ಕೆಟ್ಟೋಗಿತ್ತು ಸರ್. ಬೇಕಾದ್ರೆ ಬನ್ನಿ ತೋರಿಸ್ಕೊಟ್ಟನು, ಇವತ್ತು ರೆಡಿ ಮಾಡಿಸ್ದೆ, ಬನ್ನಿ ಬೇಕಾದ್ರೆ ಅಂಗಡಿಗೆ ಕರ್ಕೊಬತ್ತೀನಿ. ಏಯ್, ಈ ಪೊಲೀಸ್ ಹತ್ರ ನೀನು ನೀನು ಓವರ್ ಆಕ್ಟಿಂಗ್ ಶುರು ಮಾಡಬೇಡ. ನಾವು ಹೆಂಗೆ ಪತ್ತೆ ಮಾಡ್ಬೇಕು ಅಂತ ನಮ್ಗೆ ಚೆನ್ನಾಗಿ ಗೊತ್ತು, ಯಾವ ಥರ ಬಾಯ್ ಬಿಡಿಸ್ಬೇಕು ಅಂತ ಗೊತ್ತು. ನಡಿಯೋ ಸ್ಟೇಷನ್ಗೆ. ಸರ್, ಏನು ಸರ್ ಇದು? ತಪ್ಪು ಮಾಡಿಲ್ಲ ಏನಿಲ್ಲ, ನಾನ್ಯಾಕೆ ಸರ್ ಸ್ಟೇಷನ್ ಬರಲಿ? ನಾನ್ಯಾಕೆ ಬರಲಿ ಹೇಳಿ? ಕೊಡ್ಬೇಕಾಗುತ್ತೆ ಅಂತ ಅಮ್ಮನ ಕೊಲೆ ಮಾಡ್ಬಿಟ್ಟು ಎಲ್ಲೋ ಎಸ್ಬಿಟ್ಟಿದ್ಯಾ? ಸರ್, ಏನು ಸರ್ ಏನು ಹಿಂಗಂತಿದ್ದೀರಾ? ನಾನು ಕೋಳಿನೇ ಕುಯ್ಯಕ್ಕೆ ಭಯ ಪಡ್ತೀನಿ, ಅಂಥದ್ರಲ್ಲಿ ಮನ್ಸು ಸಾಯಿಸ್ತೀರಾ ಸರ್? ನೋಡಿ ಸರ್, ಈ ಥರ ಎಲ್ಲ ಇಲ್ಲೋದೇ ಹೇಳ್ಬಿಡಿ. ನಾನು ಬೇಕಾದ್ರೆ ಮೈಗಳ್ಳ, ಅಮ್ಮನಿಗೆ ಐದು ಸಾವಿರ ರೂಪಾಯಿ ದುಡ್ಡು ಕೊಡಬೇಕು, ಅದನ್ನೂ ಒಪ್ಕೋತೀನಿ. ಹಂಗೆ ಅನ್ಕೊಂಡು ಕೊಲೆಗಿಲ್ಲ ನಾನು ಮಾಡಿಲ್ಲ ಸರ್. ಏಯ್, ಒಳ್ಳೆ ಮತ್ತೆ ನಡಿಯೋ ಸ್ಟೇಷನ್ಗೆ, ಅಲ್ಲಿ ಗೊತ್ತಾಗುತ್ತೆ ನಿನ್ನ ಬಂಡವಾಳು. ಇಲ್ಲೇನು ನಾಲ್ಕು ಕೊಟ್ಟರೆ ನೀನಾಗ ನೀನೇ ಬಾಯ್ ಬಿಡ್ತೀಯಾ? ಸರ್, ಇದೆಲ್ಲ ಮೋಸ ಸರ್, ಅನ್ಯಾಯ. ದೇವ್ರನ್ನ ನಾನು ಅಂಥವನಲ್ಲ ಸರ್, ನಾನು ಕೊಲೆಗಾರಲ್ಲ ಸರ್. ಪ್ಲೀಸ್ ಸರ್, ನಾನು ನಾನು ಬರಲ್ಲ ನಾನು. ನೋಡು ಮಗನೇ, ಒಳ್ಳೆ ಮತ್ತಲ್ಲಿ ಬಂದರೆ ಸರಿ, ನೀನಾಗ ಬತ್ತೀಯಾ ಇಲ್ಲ ನಾನೇ ತಗೊಂಡು ಹೋಗ್ಲಾ? ನೀನೇ ಬಂದ್ರೆ ಗೌರವ, ನಾನೇ ತಗೊಂಡೋದ್ರೆ ಗೊತ್ತಲ್ಲ. ಸರಿ ಸರ್, ನಡೀರಿ, ನಾನು ಏನು ತಪ್ಪು ಮಾಡಿಲ್ಲ, ನಾನೇ ಭಯ ಪಡನೆ. ನಡೀರಿ, ಸ್ಟೇಷನ್ಗೆ ಬರ್ತೀನಿ, ಅದಕ್ಕೆ ನಾನು ಭಯ ಪಡಲ್ಲ. ಸರಿ ಬಾರೋ, ಗೊತ್ತಾಗುತ್ತೆ ಸತ್ಯ ಯಾವುದು ಸುಳ್ಳು ಯಾವುದು ಅಂತ ಪತ್ತೆ ಹಚ್ಚಿದ್ಮೇಲೆ ತಾನೆ ಮಾತು. ಇವಾಗಲೇ ಯಾಕೆ ಈಗ ಇವಾಗ ಏನು ಗೌರವಯುತವಾಗಿ ಬರ್ತಿರೋ ಇಲ್ಲ ಎತ್ತಕೊಂಡು ಹೋಗ್ಬೇಕು? ಸರ್, ನಾನೇನು ಕೊಲೆ ಮಾಡಿಲ್ಲ, ನಾನು ಭಯ ಪಡಕ್ಕೆ. ನಡೀರಿ ಸರ್, ಅದೆಲ್ಲ ಬರ್ಬೇಕು, ಬರ್ತೀನಿ. ಬಾರೋ ಬಾರೋ, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.